ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದಿಂದಾಗಿ ಹನ್ನೊಂದು ಆರ್ಸಿಬಿ ಅಭಿಮಾನಿಗಳ ಸಾವು ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದ ಸರ್ಕಾರದ ಕ್ರಮಕ್ಕೆ ಇದೀಗ ಹಿನ್ನಡೆಯಾಗಿದೆ. ಅಷ್ಟೇ ಅಲ್ಲ, ಅನುಮತಿ ಇಲ್ಲದೆ ವಿಕ್ಟರಿ ಪರೇಡ್ಗೆ ಕರೆ ಕೊಟ್ಟಂತಹ ತಂಡದ ಮ್ಯಾನೇಜ್ಮೆಂಟ್ ಅನ್ನ ಕ್ರಮವನ್ನು ಖಂಡಿಸಿರುವಂತಹ ಸಿಎಟಿ ಪೊಲೀಸ್ ಅಧಿಕಾರಿಗಳಿಗೆ ರಿಲೀಫ್ ಅನ್ನ ಕೊಟ್ಟಿದೆ. ಹೀಗೆ ಸರ್ಕಾರಕ್ಕೆ ಮುಖಭಂಗ ಕೂಡ ಆಗಿದೆ. ಆರ್ಸಿಬಿ ವಿಜಯೋತ್ಸವದ ವೇಳೆ ಭೀಕರ ಕಾಲ್ತುಳಿತ ಪ್ರಕರಣ, ಐಪಿಎಸ್ ಅಧಿಕಾರಿ ಅಮಾನತು ರದ್ದು, ಸರ್ಕಾರಕ್ಕೆ ಮುಖಭಂಗ. ಹೌದು, ಆರ್ಸಿಬಿ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತದ ಬಳಿಕ ರಾಜ್ಯ ಸರ್ಕಾರ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದ ಬಿ ದಯಾನಂದ್ ಸೇರಿ ಐವರು ಅಧಿಕಾರಿಗಳನ್ನ ಅಮಾನತುಗೊಳಿಸಿತ್ತು. ಸರ್ಕಾರದ ಕ್ರಮ ಪ್ರಶ್ನಿಸಿ ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಸಿಎಟಿ ಅಂದ್ರೆ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿಯ ಮೆಟ್ಟಿಲೇರಿದ್ದರು. ವಿಚಾರಣೆ ನಡೆಸಿದ ಸಿಎಟಿ ನ್ಯಾಯಾಧೀಶರಾದ ಬಿಕೆ ಶ್ರೀವಾತ್ಸವ್ ಹಾಗೂ ಸಂತೋಷ್ ಮೆಹ್ರಾ ಅವರಿದ್ದ ಪೀಠ ವಿಕಾಸ್ ಕುಮಾರ್ ಅಮಾನತು ಆದೇಶವನ್ನ ರದ್ದುಪಡಿಸಿದ್ದು, ತಕ್ಷಣ ಸೇವೆಗೆ ಮರು ನಿಯುಕ್ತಿಗೊಳಿಸುವಂತೆ ಆದೇಶ ನೀಡಿದೆ. ಅಲ್ಲದೆ ಅನುಮತಿ ಪಡೆಯದೆ ವಿಕ್ಟರಿ ಪರೇಡ್ಗೆ ಕರೆ ನೀಡಿದ ಆರ್ಸಿಬಿ ಕ್ರಮವನ್ನ ಸಿಎಟಿ ಖಂಡಿಸಿದೆ.
ಆರ್ಸಿಬಿ ವಿಕ್ಟರಿ ಪರೇಡ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳಿಗೆ ಆಹ್ವಾನಿಸಿದೆ. ಮೂರರಿಂದ ಐದು ಲಕ್ಷ ಜನರು ವಿಧಾನಸೌಧ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಬಂದಿದ್ದಾರೆ. ಪೊಲೀಸರ ಅನುಮತಿ ಪಡೆಯದೆ ಆರ್ಸಿಬಿ ಈ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದೆ. ಆರ್ಸಿಬಿ ಸೃಷ್ಟಿಸಿದ ರಗಳೆಯಿಂದಾಗಿಯೇ ಜನದಟ್ಟಣೆಯಾಗಿದೆ. ಪೊಲೀಸ್ ಸಿಬ್ಬಂದಿ ಕೂಡ ಮನುಷ್ಯರೇ ಹೊರತು ಜಾದೂಗಾರರಲ್ಲ ಅಥವಾ ದೇವರಲ್ಲ. ಅಷ್ಟು ಜನದಟ್ಟಣೆ ನಿಯಂತ್ರಿಸಲು ಪೊಲೀಸರ ಬಳಿ ಅಲ್ಲಾವುದ್ದೀನ್ ದೀಪವಿಲ್ಲ. ಸೂಕ್ತ ಸಿದ್ಧತೆ ಮಾಡಿಕೊಳ್ಳಲು ಪೊಲೀಸರಿಗೆ ಸಮಯ ನೀಡಬೇಕಿತ್ತು. ಸಮರ್ಪಕ ಕಾರಣಗಳಿಲ್ಲದಿದ್ರೂ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಹೀಗಾಗಿ ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಅಮಾನತುಪಡಿಸಿದ ಸರ್ಕಾರದ ಆದೇಶವನ್ನ ರದ್ದುಪಡಿಸುತ್ತಿದ್ದೇವೆ. ತಕ್ಷಣ ವಿಕಾಸ್ ಕುಮಾರ್ ಅವರನ್ನ ಸೇವೆಗೆ ಮರು ನಿಯೋಜಿಸಬೇಕು. ಅಮಾನತು ಅವಧಿಯನ್ನು ವೇತನ ಭತ್ಯೆ ಸಹಿತವಾಗಿ ಸೇವೆಯೆಂದು ಪರಿಗಣಿಸಬೇಕು. ಈ ಆದೇಶದ ಅನುಕೂಲವನ್ನು ಸರ್ಕಾರ ಅಮಾನತುಗೊಂಡ ಇತರೆ ಅಧಿಕಾರಿಗಳಿಗೂ ನೀಡಲಿದೆ ಎಂದು ನಿರೀಕ್ಷಿಸುತ್ತೇವೆ.
ಹೀಗಂತ ಸಿಎಟಿ ನ್ಯಾಯಪೀಠ ಅಭಿಪ್ರಾಯ ಪಟ್ಟಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ CM Siddaramaiah, ಮೇಲ್ಮನವಿ ಸಲ್ಲಿಸಲು ನಮಗೆ ಅವಕಾಶ ಇದೆ ಅಂತ ಹೇಳಿದ್ದಾರೆ.
ಸಿ ಎ ಟಿ ಅಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಅವ್ರು ಮಾಡಿದ ಮೇಲೆ ಅದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆಯಲ್ಲ, ನೋಡೋಣ.
ವಿಷಯ ಅಂದ್ರೆ ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಬಿಟ್ರೆ ಉಳಿದ ಅಧಿಕಾರಿಗಳು ಸಸ್ಪೆಂಡ್ ಆದೇಶವನ್ನ ಸಿಎಟಿಯಲ್ಲಿ ಪ್ರಶ್ನಿಸಿಲ್ಲ. ಆದರೂ ಸಿಎಟಿ ತನ್ನ ಆದೇಶದ ಲಾಭವನ್ನ ಇತರೆ ಅಧಿಕಾರಿಗಳಿಗೂ ನೀಡೋದು ಸೂಕ್ತ ಅಂತ ಅಭಿಪ್ರಾಯ ಪಟ್ಟಿದೆ. ಹೀಗಾಗಿ ಸರ್ಕಾರದ ಮುಂದಿನ ನಡೆ ಕುತೂಹಲ ಕೆರಳಿಸಿದೆ. ಈ ಮಧ್ಯೆ ಪೊಲೀಸ್ ಇಲಾಖೆ ಕಾರ್ಯಕ್ರಮಗಳ ಆಯೋಜನೆಗೆ ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ.
ಕಾರ್ಯಕ್ರಮದ ಆಯೋಜಕರು ಪೊಲೀಸ್ ಅಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ನೀಡಬೇಕು. ಕಾರ್ಯಕ್ರಮದ ಸ್ವರೂಪ, ದಿನಾಂಕ ಮತ್ತು ಸಮಯ ಸ್ಪಷ್ಟವಾಗಿ ತಿಳಿಸಬೇಕು. ಅಗ್ನಿಶಾಮಕ, ಆರೋಗ್ಯ ಸೇರಿದಂತೆ ಇತರೆ ಇಲಾಖೆಗಳ ಅನುಮತಿಯನ್ನ ಪಡಿಲೇಬೇಕು. ತುರ್ತು ಸೇವೆಗಳ ಲಭ್ಯತೆ ಮತ್ತು ಪರಸ್ಪರ ನೆರವು ನೀಡುವವರನ್ನ ಆಯೋಜಕರು ನೇಮಿಸಬೇಕು. ಡಿಜಿಟಲ್ ಟಿಕೆಟ್ ಮತ್ತು ಕಾಯ್ದಿರಿಸಿದ ಆಸನದ ವ್ಯವಸ್ಥೆಯನ್ನ ಕಲ್ಪಿಸಿರಲೇಬೇಕು. ಅಂಗವಿಕಲರಿಗೆ ಪ್ರತ್ಯೇಕ ಮಾರ್ಗ, ಆಂಬ್ಯುಲೆನ್ಸ್ ಪಾರ್ಕಿಂಗ್ಗೆ ಸ್ಥಳ ವ್ಯವಸ್ಥೆಯೂ ಇರಬೇಕು. ಹೀಗೆ ಹತ್ತು ಹಲವು ಮಾರ್ಗಸೂಚಿಗಳನ್ನ ಪೊಲೀಸ್ ಇಲಾಖೆ ಬಿಡುಗಡೆ ಮಾಡಿದೆ. Ramesh, T V nine, Bengaluru.